ನಮಸ್ಕಾರ ವೀಕ್ಷಕರೇ, ಧ್ವನಿ ಸಂಜೆ ವಾಹಿನಿಗೆ ಸ್ವಾಗತ.
ರಾಮಕೃಷ್ಣ ಅವರೇ, ಇನ್ಯಾರು ಬರ್ಬೇಕೇನು ನೋಡಿ, ಅವ್ರು ಯಾರು ಇದ್ದಾರೆ?
ಇದು
ಈ ಕಡೆ ಬನ್ನಿ. ಆ, ಇದು ಕೊಡ್ರಪ್ಪ, ಮನವಿ ಕೊಡ್ರಿ. ಇಲ್ಲ, ಮೇಲೆ ಹೋಗ್ಬೇಕಾ? ಇಲ್ಲಿ ಇಲ್ಲಿ
ಒಳಗ. ಲೈವಾ? ಬಾಹುಬಲಿ ಕೇಳಿಸ್ಲೇ ಇಲ್ಲಲ್ಲಪ್ಪ ನೀನು. ಸೀಕ್ರೆಟ್ ಮೇಂಟೈನ್ ಮಾಡ್ಬಿಡಿ.
ರಾಮಕೃಷ್ಣ ಅವರೇ ಎಲ್ಲಿದ್ದಾರೆ? ಇಲ್ಲೇ. ಇಲ್ಲೇ ಇದ್ದಾರಾ? ಇಲ್ಲೇ ಬನ್ನಿ. ಇಲ್ಲೇ ಇದ್ದಾರಾ? ಸರ್ ನಮಸ್ಕಾರ.
ನಮಸ್ಕಾರ ಸರ್.
ನಮಸ್ತೆ. ರಾಮಕೃಷ್ಣ ಅವರೇ ಇದ್ದೀರಾ? ಸರ್, ಒಂದು ಜೋಳದ ವ್ಯಾಪಾರಸ್ಥರು ಮಧ್ಯಸ್ಥಿಕೆಯವ್ರನ್ನ ತಗೊಂಡು ವ್ಯವಹಾರವನ್ನು ಮಾಡ್ತಾ ಬಂದಿದ್ದಾರೆ. ಇವರಂತೂ ಇಪ್ಪತ್ತೈದು ವರ್ಷದಿಂದ ಮಾಡ್ತಾ ಬಂದಿದ್ದಾರೆ, ಪ್ರಾಮಾಣಿಕವಾಗಿ ಮಾಡ್ತಾ ಬಂದಿದ್ದಾರೆ. ಈಗ ಕಳೆದ ಒಂದು ಎರಡು ವರ್ಷದಲ್ಲಿ ಹೈದರಾಬಾದಿನ ಅಕ್ಬರ್, ಸದ್ದಾಂ ಮತ್ತು ನಾಜೀರ್ ಮೂರು ಜನ ಅಣ್ಣ ತಮ್ಮಂದಿರು ವ್ಯವಸ್ಥಿತವಾಗಿ ರೈತರನ್ನು ಮೋಸ ಮಾಡ್ತಾ ಇದ್ದಾರೆ. ಪ್ರಾರಂಭಕ್ಕೆ ದುಡ್ಡು ಕೊಟ್ಟಂಗೆ ಮಾಡೋದು, ನಂಬಿಸೋದು, ಇದೆಲ್ಲ ಮಾಡಿ ಈಗ ಇವ್ರದ್ದು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ರೂಪಾಯಿ ಪೆಂಡಿಂಗ್ ಇದೆ. ಆಲ್ರೆಡಿ ನೀವು ಅರೆಸ್ಟ್ ಮಾಡಿದ್ರಿ, ಆಮೇಲೆ ಬಿಡುಗಡೆ ಆಗಿದೆ ಈಗ. ಆಮೇಲೆ ಈಗ ಬಂದರು ಇವ್ರದ್ದೊಂದು ಒಂದು ಲಕ್ಷ, ಆಮೇಲೆ ಮೂರು ಲಕ್ಷ, ಹದಿನೈದು ಲಕ್ಷ, ಇನ್ನೊಬ್ರದ್ದು ಇನ್ನೊಬ್ರಿದ್ದಾರೆ ಒಂದು ಕೋಟಿ, ಒಂದು ಕೋಟಿ ಇಪ್ಪತ್ತು ಲಕ್ಷ.
ಒಂದು ಕೋಟಿ ಇಪ್ಪತ್ತು ಲಕ್ಷ.
ಈಗ ಟೋಟಲ್ ನೋಡಿದರೆ ಇದೊಂದು ದೊಡ್ಡ ಮಾಫಿಯಾ ಕೆಲಸ ಮಾಡ್ತಾ ಇದೆ ಸರ್. ದಯವಿಟ್ಟು ನಿಮ್ಮಿಬ್ಬರಿಗೂ ನಾನು ಕೈ ಮುಗಿದು ಹೇಳೋದು, ರೈತರ ಹೊಟ್ಟೆ ಮೇಲೆ ಹಾಕ್ತಾ ಇರುವಂಥವ್ರು ಇವರಿಗೆ ಜಾಮೀನು ಹೇಗೆ ಸಿಕ್ತು? ಯಾರೋ ಮಿನಿಸ್ಟರ್ ಮಾತಾಡಿದ ತಕ್ಷಣ ಜಾಮೀನು ಸಿಗತ್ತಾ? ಸೊ ಏನು ಏನಾಗ್ತಾ ಇದೆ ಸರ್ ಇದು? ಇಷ್ಟು ಅವರು ಬೆವರು ಸುರಿಸಿ ಸಾಲ ಸೋಲ ಮಾಡಿ ಅವ್ರು ಬೆಳೆದಂಥ ಇದಕ್ಕೆ ಬೆಲೆ ಸಿಗದೆ ಇವತ್ತು ಅವರು ಮೋಸ ಮಾಡ್ತಾರೆ ಅಂತಂದ್ರೆ ಅದು ಕೂಡ ಒಂದು ಎರಡು ಮೂರು ಲಕ್ಷ ಅಲ್ಲ ರೀ, ಕೋಟಿಗಟ್ಟಲೆ. ಮತ್ತು ಮೂರು ಜನ ನೇರವಾಗಿ ಅವರು ಮಿನಿಸ್ಟರ್ ಅವರು ಡಿಪಾರ್ಟ್ಮೆಂಟ್ ಜೊತೆನೇ ಮಾತಾಡ್ತಾರೆ, ಅವ್ರಿಗೇನು ಸಂಬಂಧ ರೀ? ಇಲ್ಲಿ ಬಂದು ಇವರು ರೈತರ ಜೊತೆ ಕೂತ್ಕೊಂಡು ಅವ್ರನ್ನೂ ಕರೆಸಿ ಇಲ್ಲಿ ಬಗೆಹರಿಸುವಂತ ಬಿಟ್ಟು ನೀವು ಅವ್ರನ್ನ ಅರೆಸ್ಟ್ ಮಾಡಬೇಡಿ, ಅದು ಮಾಡಬೇಡಿ, ಇದು ಮಾಡಬೇಡಿ ಅಂತ ಅನ್ನೋದು ಹೇಗಿದು? ಏನು ಏನಾಗ್ತಾ ಇದೆ ಸರ್? ದಯವಿಟ್ಟು ಇದನ್ನು ಭಾಳ ಸೀರಿಯಸ್ ತೊಗೊಳ್ಬೇಕು. ಇಲ್ಲಾಂದರೆ ಮುಂದಿನ ದಿನಗಳಲ್ಲಿ ನಾವಂತೂ ಇದನ್ನು ನಾವು ಒಬ್ಬರಾದರೂ ಚಿಂತೆ ಇಲ್ಲ, ನಮ್ಮದೇನು ಸಂಖ್ಯೆ ಭಾಳ ಇರಬೇಕು ಅಂತ ಏನಿಲ್ಲ. ನಾವು ರೈತರ ಪರವಾಗಿ ನಿಂತ್ಕೊಂಡು ಅವ್ರಿಗೆ ಒಂದೊಂದು ಪೈಸಾ ನಾಳೆ ಬಡ್ಡಿ ಸಹಿತ ಕೊಡಬೇಕು, ಅವರು ಬಡ್ಡಿ ಸಹಿತ ಕೊಡಬೇಕು, ಇದ್ರೊಳಗೆ ಕಾಂಪ್ರಮೈಸ್ ಇಲ್ಲ. ಸೊ ಅವರು ಈಗ ಈಗ ಇವರು ರಾಮಕೃಷ್ಣ ಅವ್ರ ಮನೆಗೆ ಹೋಗಿದ್ದು, ಗಂಡ ಹೆಂಡತಿ ನಾವು ಸಾಯ್ತೀವಿ ಅಂತ ಕೂತಿದ್ದಾರೆ. ರಕ್ತದಲ್ಲಿ ಅವ್ರಿಗೆ ಜಮೀರ್ ಅವ್ರು ಬಂದಾಗ ರಕ್ತದಲ್ಲಿ ಪತ್ರ ಬರೆದು ಕೊಟ್ಟರೆ ಅವ್ರ ಹೆಂಡತಿ ಕಾಲು ಹಿಡಿದ್ರೆ ಕಾಲಿಂದ ಒದಿ ಒದಿತಾರೆ. ಏನು ಸರ್ ಇದು? ಹಾಗಾದ್ರೆ ವ್ಯವಹಾರ ಆಗದು ಇಷ್ಟು ಕ್ಲಿಯರ್ ವ್ಯವಹಾರ ಇದ್ದಂಥ ಸಮಯದಲ್ಲೂ ಈ ರೀತಿ ಮೋಸ ಆಗ್ತಾ ಇರುವಂಥದ್ದು ಸರಿಯಲ್ಲ ಅಂತನ್ನುವಂಥದ್ದು ಹೇಳ್ತೀನಿ. ತಾವು ದಯವಿಟ್ಟು ಇದಕ್ಕೊಂದು ನ್ಯಾಯ ಕೊಡಿಸ್ಬೇಕು. ಸೊ ತಾವಿಬ್ಬರೂ ಕೂಡ ಭಾಳ ಪ್ರಮುಖ ಸ್ಥಾನದಲ್ಲಿದ್ದೀರಿ. ಜಿಲ್ಲೆಯಲ್ಲಿ ಇರುವಂಥ ಏನು ಒಂದು ಈ ಇದು ನಡೀತಾ ಇದೆ, ಈ ಮಾಫಿಯಾ ಕೆಲಸ ಮಾಡ್ತಾ ಇದೆ, ಈ ಮಾಫಿಯಾನ ನಿಲ್ಲಿಸಿ ಬಡ ರೈತರಿಗೆ ನ್ಯಾಯ ಒದಗಿಸಬೇಕು ಅಂತನ್ನುವಂಥದ್ದು ತಮ್ಮಲ್ಲಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಸರ್,
ಈ ಅದು ಮಾಡಿದ್ದೀವಿ. ಮತ್ತು ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಜೊತೆ ಕೂಡ ಮಾತಾಡಿ ಏನಾದರೂ ಅಲ್ಲಿ ಆ, ಜಾಲಿ ವಗೇರೆ ಹಾಕಬೇಕು ಮೇಲೆ, ಸೊ that ಮಾಡೋಕ್ಕೆ ಆಗಲ್ಲ, ಈ ಥರ ಪ್ರಯತ್ನ ಮಾಡ್ತಾ ಇದ್ದೀವಿ. ಮಾಡ್ತೀವಿ, ಬೇಗ ಮತ್ತೆ ಮಾಡ್ತೀವಿ ಕೇಸ್.
ಸರ್, ಒಂದು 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 ಸರ್ ಒಂದು ಸರ್ ಆಲ್ರೆಡಿ ಈಗ ಪರಿವಾರ ಇವರೆಲ್ಲ ಪ್ರತಿಭಟನೆ ಮಾಡಿ ಎಫ್ I R ಕೂಡ ತಾವು ಮಾಡಿದ್ದಾರೆ, ಸುಮೋಟೋ ಆಗಿದೆ.
ಹ್ಞೂ ಹ್ಞೂ.
ಹೌದಾ? ಏನ? ಕೊಡಿ. ನಮಸ್ಕಾರ.
ಇನ್ನೊಂದು ಎರಡು ಕೊಡಿ ಮೇಡಮ್, ಕೊಡ್ತಾರೆ ಪಕ್ಕದಲ್ಲೇ.
ಹರಿ ಓಂ, ನಮಸ್ತೆ. ಹರಿ ಓಂ.
ನೀವು ಸ್ವಲ್ಪ ಇನ್ನು ಹಿಂದೆ ಮುಂದೆ ಹೋಗ್ಬಿಟ್ರೆ.
ಹಾಂ, ಮಾತಾಡಿ. ಹಲೋ ಹಲೋ,
ಹಾಂ, ಒಂದು ನಿಮಿಷ, ಕೊಟ್ಟೆ ಕೊಟ್ಟೆ, ಒಂದು ನಿಮಿಷ. ಸರ್ ನಮಸ್ಕಾರ, ನಾನು ಪ್ರಮೋದ್ ಮುತಾಲಿಕ್, ಶ್ರೀರಾಮ್ ಸೇನೆ ರಾಷ್ಟ್ರೀಯ ಅಧ್ಯಕ್ಷ ಮಾತಾಡೋದು. ಸರ್, ಎಂ ಪಿ ಅವರ ಆಫೀಸ್ನಲ್ಲಿದ್ದೀನಿ. ಈಗ ಎಂ ಪಿ ಅವರು ಇದ್ದಾರಾ ನಿಮ್ಮ ಜೊತೆಗೆ? ಅವ್ರ ಜೊತೆಗೆ ಯಾರಿದ್ದಾರೆ ಸರ್? ನಂಬರ್ ಮಾಡಿದರೆ ಎತ್ತುತ್ತಾರಾ? ಹೌದಾ? ಇದೆಯಾ ನಂಬರ್ ಇದೆಯಾ?
ಇಲ್ಲ, ಮಾಡಿ. ಇದೆ ಹಾಂ ಸರಿ, ಎತ್ತಲ್ಲ ಮಾಡಿ.
ನೀವು ಒಂದೇ ನಿಮಿಷ, ಒಂದೇ ನಿಮಿಷ. ಇಲ್ಲಿ ಮೇಡಮ್ ಅವರು ಇದ್ದಾರೆ ನಿಮ್ಮ ಆಫೀಸ್ನಲ್ಲಿ, ಅವ್ರಿಗೆ ಮಾಡಕ್ಕೆ ಹೇಳಿ. ನೀವು ಮಾಡಿರ್ತಾರೆ ಅವರು.
ಹಲೋ ಅಶ್ವಿನಿ ಸರ್, ಅದೇ ಇವ್ರು ಯಾರು ಬಂದಿದ್ದಾರೆ ಅದೇ ಸರ್.
ಟೆನ್ ಮಿನಿಟ್ಸ್.
ಯಾರಿಗೆ ಸರ್? ಹಾಂ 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 ಹಾಂ
ಹಾಂ,
ಹಾಂ ಸರಿ ಸರಿ ಅವರೇ ಮಾಡಿ ಇಲ್ಲ, ನೀವೇ ಮಾಡಿ.
ಯಾರು ಯಾರು ಯಾರೋ ಅನ್ಬಾರ್ದು, ಟಿಪ್ಪು ಸುಲ್ತಾನ್ ಆರಾಮಾಗೆ.
ಸರ್ ಮಾತಾಡಿದ್ರಲ್ಲ, ಹಂಗಾಗಿ ಕಾಲ್ ಮಾಡಿದ್ರಲ್ಲ ಅಂತ ಸರ್.
ಹಾಂ, ಒಂದು ಹೆಸರು ಗೊತ್ತಿಲ್ಲ ಅಂದಮೇಲೆ ಮತ್ತೆ ಇನ್ನೇನಕ್ಕೆ ಏನು ನಿಮ್ಮ
ಎಲ್ಲರಿಗೂ ಕೇಳಂಗೆ ಹೆಸರು ಹೇಳಿದ್ದಾರೆ ಈಗ ಫೋನಲ್ಲಿ ಅವರು.
ಸದ್ಯಕ್ಕೆ ನಿಮ್ಮ ಸಂಸದರ ಹೆಸರು ಗೊತ್ತಾ? ಹಾಂ, ನೆನ್ಪಿಟ್ಕೊಳ್ಳಿ, ಬೋರ್ಡ್ ಹಾಕೊಂಬಿಡಿ ಒಂದು.
ಏನು ಎತ್ತಾ ಇಲ್ಲ?
ಎತ್ತಾರೆ
ಸರ್, ನಿಮ್ಮ ಫೋನ್ ಮಾಡಿದ್ರೆ ಎತ್ತರಲ್ಲ ಮೇಡಮ್, ನೀವು ಮಾಡಿ.
ಇಲ್ಲ, ತೆಗಿಯಲ್ಲ ಸರ್ ಕಾಲ್.
ಅದು ಹೆಂಗೆ ತೆಗಿಯಲ್ಲ ಮೇಡಮ್?
ಅವ್ರ ಕೈಲೇ ಕಾಲ್ ಮಾಡಿಸಿ ಅಂತ ಹೇಳಿ.
ಅಲ್ಲ, ನಿಮ್ಮ ನಂಬರ್ ಆಫೀಸ್ ನಂಬರ್ ತೆಗಿಯಲ್ಲ ಅಂದರೆ ಅವ್ರು ಹೆಂಗೆ?
ನೀವು ಮಾಡಿ ನೋಡೋಣ,
ಒಂದ್ಸತಿ
ಇಲ್ಲ ಸರ್.
ಮಾಡಿ ನೀವು ಮಾಡಿ.
ಮಾಡಿ ಮೇಡಮ್.
ಮಾತಾಡ್ತಾ ಇದ್ದಾರೆ.
ಅವ್ರ ಸ್ಟಾಫು ನೀವು, ಅವ್ರು ನಿಮಗೆ ಎತ್ತಲ್ಲ ಅವ್ರು.
ನಿಮ್ಮ ಫೋನ್ ಎತ್ತಲ್ಲ ಅಂದ್ಮೇಲೆ ಮತ್ತೆ ಬೀಗ ಹಾಕ್ಬಿಟ್ಟು ನೀವು ಆರಾಮ ಕೆಳಗೆ ಕೂತ್ರೆ ಒಳ್ಳೆ.
ಅವ್ರು ಪಿ ಎಸ್ ಮಾಡ್ತಾರೆ, ನಾವೇನು ಕಾಲ್ ಮಾಡೋಕ್ಕಲ್ಲ ಸರ್ ಸಾಹೇಬ್ರಿಗೆ.
ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಧಿಕ್ಕಾರ. ರೈತ ವಿರೋಧಿ ಭ್ರಷ್ಟ ಕೈಗಾರಿಕಾ ಮಂತ್ರಿಗಳಿಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಭ್ರಷ್ಟ ಕೈಗಾರಿಕಾ ಸಚಿವರಿಗೆ ಹೇಳಿ ಧಿಕ್ಕಾರ. ನಮ್ಮ ಭೂಮಿ ರೈತ ವಿರೋಧಿ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಕೇಂದ್ರ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಹೈದರಾಬಾದ್ ಮೂಲದ ಜೋಳ ಕಳ್ಳ ವ್ಯಾಪಾರ ಮಾಡ್ಕೊಳ್ಳ ಬಂಧನ ಮಾಡಲೇಬೇಕು. ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಜಮೀರ್ ಅಹಮದ್ಗೆ ಹೇಳಿ ಧಿಕ್ಕಾರ. ರೈತ ವಿರೋಧಿ ಜಮೀರ್ ಅಹಮದ್ ಅನ್ನು ಕೂಡ ಸಂಪುಟದಿಂದ ವಜಾ ಮಾಡಲೇಬೇಕು. ರೈತ ವಿರೋಧಿ ಜಮೀರ್ ಅಹಮದನ್ನು ಕೂಡಲೇ ವಜಾ ಮಾಡಲೇಬೇಕು. ಹೈದರಾಬಾದ್ ಮೂಲದ ಜನರ ಕಳ್ಳ ವ್ಯಾಪಾರಸ್ಥರನ್ನು ಕೂಡಲೇ ಬಂಧನ ಮಾಡಲೇಬೇಕು. ಮಾಡಲೇಬೇಕು, ಮಾಡಲೇಬೇಕು. ನಯವಂಚಕ ಆಂಧ್ರ ಮೂಲದ ವ್ಯಾಪಾರಸ್ಥರನ್ನು ಈ ಕೂಡಲೇ ಬಂಧನ ಮಾಡಲೇಬೇಕು, ಮಾಡಲೇಬೇಕು, ಮಾಡಲೇಬೇಕು. ನಯವಂಚಕ ವ್ಯಾಪಾರಸ್ಥರಿಗೆ ಸಹಾಯ ನೀಡುತ್ತಿರುವ ಭ್ರಷ್ಟ ಜಮೀರ್ ಅಹಮದ್ಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ನಯವಂಚಕ ವ್ಯಾಪಾರಸ್ಥರಿಗೆ ಸಹಾಯ ನೀಡುತ್ತಿರುವ ಭ್ರಷ್ಟ ಜಮೀರ್ ಅಹಮದ್ಗೆ ಹೇಳಿ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ರೈತರ ಫಲವತ್ತಾದ ಭೂಮಿ ಕಸಿಯುತ್ತಿರುವ ಭ್ರಷ್ಟ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ, ಧಿಕ್ಕಾರ. ರೈತರ ಫಲವತ್ತಾದ ಭೂಮಿಯನ್ನು ಕಸಿಯುತ್ತಿರುವ ಭ್ರಷ್ಟ ಕೆಐಡಿಬಿಗೆ ಹೇಳಿ ಧಿಕ್ಕಾರ.
ಚಿಕ್ಕಬಳ್ಳಾಪುರ ಜಿಲ್ಲೆ ಇವತ್ತು ಎಲ್ಲ ರೈತರು ಮೆಕ್ಕೆಜೋಳ ಬಗ್ಗೆ ಪ್ರತಿಭಟನೆ ಮಾಡೋದಕ್ಕೆ ನಾವು ಚಿಕ್ಕಬಳ್ಳಾಪುರ ಡಿ ಸಿ ಆಫೀಸ್ಗೆ ಮುತ್ತಿಗೆ ಹಾಕೋದಕ್ಕೆ ಎಲ್ಲ ನಾವು ಸುಮಾರು ಸಾವಿರಾರು ಸಂಖ್ಯೆಯಲ್ಲಿ ನಾವು ಬಂದಿದ್ದೀರಿ. ಈಗ ಆ ಕಡೆ ಮೆಕ್ಕೆಜೋಳ ಬೆಂಬಲ ಕೊಟ್ಟು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಇರುವ ಎಲ್ಲ ಮೆಕ್ಕೆಜೋಳ ಬೆಳೆ ರೈತರಿಗೆ ಬೆಂಬಲ ಬೆಲೆ ಕೊಡಬೇಕಂತ ನಮ್ಮ ಆಗ್ರಹ. ಮತ್ತು ಕಬ್ಬು ಅಲ್ಲಿನೂ ಕೊಟ್ಟಿದ್ದಾರೆ, ಅದ್ರ ಪ್ರಕಾರವಾಗಿ ನಮಗೆ ಮೆಕ್ಕೆಜೋಳ ನಮ್ಮಲ್ಲಿ ಕಬ್ಬು ಬೆಳೀತಾ ಇಲ್ಲ, ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ಕೊಡಲಿ. ನಂತರ ಇದೇ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಂಗಮಕೋಟೆ ಹೋಬಳಿ K I D B acquisition ಬಗ್ಗೆ ನಾವು ಸುಮಾರು ಈಗಾಗಲೇ ಒಂದೂವರೆ ವರ್ಷದಿಂದ ಪ್ರತಿಭಟನೆ ಮಾಡ್ಕೊಂಬರ್ತಾ ಇದ್ದೀರಿ. Kidam park, Chikkaballapur D C office, taluk ನಮ್ಮ ಶಿಡ್ಲಘಟ್ಟ ತಾಲೂಕು ಕಚೇರಿಯಲ್ಲಿ, ನಮ್ಮ ಜಮಕೋಟೆ ಬಳಿ ಜಂಗಮಕೋಟೆ ಕ್ರಾಸಲ್ಲಿ ಸುಮಾರು ಸತಿ ಪ್ರತಿಭಟನೆ ಮಾಡ್ಕೊಂಬರುತ್ತೆ. ಇದುವರೆಗೂ ನಮ್ಗೆ ಯಾವುದು ಫಲಿತಾಂಶ ಬರಲಿಲ್ಲ. ಮಾಡ್ತೀವಿ ಅಂತ ಹೇಳ್ತಾರೆ, ಸಹಾಯ ಮಾಡಂತ ಹೇಳಿದ್ರೆ ಅವರು ನಮಗಿನ್ನ ಸಹಾಯ ಮಾಡಲಿಲ್ಲ. ಅದೇ ರೀತಿ ಡಿ ಸಿ ಅವ್ರಿಗೆ ಮನವಿ ಮಾಡಿ ನಾವು ಸರ್ಕಾರಕ್ಕೆ ನಾವು ನಿಮ್ಮ ಮನವಿನ ಕಳಿಸ್ಕೊಡ್ತೀರಿ, ಅದರ ಪ್ರಕಾರವಾಗಿ ನಾವು ನಾವು ಸಿದ್ದರಾಮಯ್ಯನವರಿಗೆ ಕಳಿಸಿ ನಿಮಗೇನು ಸಹಾಯ ಮಾಡೋಕ್ಕೆ ವ್ಯವಸ್ಥೆ ಮಾಡಿದೆ ಡಿ ಸಿ ಅವರು ಸಹಾಯ ಹೇಳಿದ್ರು. ಕೀಡಾಂ ಪಾರ್ಕಲ್ಲಿ ಎರಡು ಸತಿ ಮಾಡಿದಾಗೂ ಒಂದು ಸತಿ ಮಹೇಶ್ ಬಂದು ನಿಮಗೆ ಅನುಕೂಲ ಮಾಡಂತೆ ನಾವು ಮಾಡ್ತೀರಿ ಅಂತ ಹೇಳಿದ್ರು. ಅವರು ಸಹ ನಮಗೆ ಇನ್ನೂ ಏನೂ ಅನುಕೂಲ ಆಗಲಿಲ್ಲ. ಸುಮ್ಮನೆ ಹೇಳ್ತಾ ಇದ್ದಾರೆ ನಿಮ್ಗೆ ಅನುಕೂಲ ಮಾಡ್ತೀರಿ ಮಾಡ್ತೀನಿ ಅಂತೇಳಿ. ಮತ್ತು ಒಂದು ಸತಿ ಕೃಷ್ಣ ಬೈರೇಗೌಡರು ಬಂದರು ಫ್ರೀಡಮ್ ಪಾರ್ಕಲ್ಲಿ, ಅಲ್ಲಿ ಬಂದು ನಾ ಸಿದ್ದರಾಮಯ್ಯವ್ರು ಕಳಿಸಿದ್ದಾರೆ, ನೀವು ಮನವಿ ಕೊಡಿ, ನಾನು ಅವ್ರಿಗೆ ಮುಟ್ಟಿಸ್ಬಿಟ್ಟು ನಮ್ಮ ನಿಮ್ಮ ಚಿಕ್ಕಬಳ್ಳಾಪುರ ತಾ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಜಮಕೋಟೆ ಹೋಬಳಿಯಲ್ಲಿ ಬಂದು ನಿಮಗೆ ಸಹಾಯ ಮಾಡೋಕ್ಕೆ ಸಿದ್ದರಾಮಯ್ಯ ಹೇಳಿದರೆ ಅದು ಮಾತು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇದುವರೆಗೂ ಸಿದ್ದರಾಮಯ್ಯವ್ರು ನಮಗೆ ಸುಮಾರು ಒಂದು ಈಗ ಒಂದು ಹತ್ತು ಸಾರಿ ಹೋಗಿದ್ದೀರಿ <clears throat> date ಕೇಳೋದಕ್ಕೆ, ನಮಗೆ ಡೇಟ್ ಕೊಡಲಿಲ್ಲ, ಡೇಟ್ ಕೊಡಿ ಡೇಟ್ ಡೇಟ್ ಕೊಡಲಿಲ್ಲ. ದಿನಗಳು ಮುಂದಕ್ಕೆ ಹೋಗ್ತಾನೆ ಇದೆ. ನಮಗಿನ್ನ ನಮ್ಮ ರೈತರಿಗೆ ಈ ನಮ್ಮ ಏನು ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕು ಫಲವತ್ತಾದ ಭೂಮಿ ಇದೆಯೋ ಅದರಲ್ಲಿ ನಮಗೆ ಯಾವ ಥರವಾದ ನಮ್ಮ ಅಕ್ವೇಷನ್ನ ಕೈ ಬಿಟ್ಟಿಲ್ಲ. ನಾವು ಮನವಿ ಮಾಡೋದು ಅಂದರೆ ನಮ್ಮ ಅಕ್ವೇಷನ್ ಏನು ಹದಿಮೂರು ಹಳ್ಳಿ, ದೇವಗಾನಹಳ್ಳಿ, ಗೊಲ್ಲಹಳ್ಳಿ, ಬಸವಪಟ್ಟಣ, ಎಣ್ಣಂಗೂರು, ನಡಪನಾಯಕನಹಳ್ಳಿ, ಕೊಲ್ಮೆ ಹೊಸೂರು, ಅರಕೆರೆ, ಯಣ್ಣಗೂರು, ಹೊಸಪೇಟೆ, ತಾದೂರು ಈ ಹದಿಮೂರು ಹಳ್ಳಿನ ಕೈ ಬಿಡ್ತೀವಿ ಅಂತ ಹೇಳಿದ್ರೆ ಇದು ಬಿಡ. ಅದು ಬಿಟ್ಟರೆ ನಮ್ಮ ರೈತರಿಗೆ ನಾವು ಸುಮಾರು ಸುಮಾರು ಜನ ಎರಡು ಸಾವಿರದ ಎಂಟುನೂರು ಎಕರೆ ಭೂಮಿಯಲ್ಲಿ ನಾವು ಕೈ ಬಿಟ್ಟರೆ ಸುಮಾರು ನಾವೊಂದು ಹದಿಮೂರು ಹಳ್ಳಿಯವರು ಜೀವ ಮಾಡೋದು ಜೀವನ ಸಾಗಿಸೋದಕ್ಕೆ ಒಳ್ಳೆಯದಾಗ್ತದೆ. ಫಲವತ್ತಾದ ಭೂಮಿ ಅವರು ದೊಡ್ಡ ಮನಸ್ಸು ಮಾಡಿ ಸರ್ಕಾರದಿಂದ ನಮಗೆ ಅನುಕೂಲ ಮಾಡಿಕೊಟ್ರೆ ನಮ್ಮ ರೈತರು ಎಲ್ಲ ಉಳ್ಕೊಳ್ಳೋದಕ್ಕೆ ಒಂದು ಅವಕಾಶ ಆಗ್ತದೆ. ದಯಮಾಡಿ ಸಿದ್ದರಾಮಣ್ಣರಾಗ್ಬೋದು, ಡಿ ಕೆ ಶಿವಕುಮಾರ್ ಆಗ್ಬೋದು, ಉಸ್ತುವಾರಿ ಮಿನಿಸ್ಟರ್ ಡಾಕ್ಟರ್ ಸುಧಾಕರ್ ಆಗ್ಬೋದು, ಇವರೆಲ್ಲ ಮನಸ್ಸು ಮಾಡಿ, ಮತ್ತು ಎಂ ಬಿ ಪಾಟೀಲ್ ಕೈಗಾರಿಕೆ ಇದು ಕೈಗಾರಿಕೆ ಮಿನಿಸ್ಟರ್ ಅಂತ ಅವರು ಸಹ ನಿಮ್ಗೆ ಅನುಕೂಲ ಮಾಡ್ತಿದ್ದು ಹೇಳ್ತಾರೆ. ಇನ್ನೂ ಅನುಕೂಲ ಯಾವುದು ಮಾಡಲೇ ಇಲ್ಲ, ಹೇಳ್ಕೊಂಬರ್ದು ಅನುಕೂಲ ಮಾಡಲ್ಲ. ದಯಮಾಡಿ ಇವರೆಲ್ಲ ನಮ್ಮ ಸರ್ಕಾರದಿಂದ ನಮಗೆ ರೈತರಿಗೆ ಉಳಿಸೋ ಮಾರ್ಗ ಮಾಡಿಕೊಡ್ಬೇಕಂತೇಳಿ ನಾವು ಈ ಸಂದರ್ಭದಲ್ಲಿ ನಮ್ಮ ಚಿಕ್ಕಬಳ್ಳಾಪುರ ಈ ಪ್ರತಿಭಟನೆ ಪರವಾಗಿ ಮನವಿ ಮಾಡ್ತಾಯಿದ್ದೀರಿ. ನಮ್ಮ ಹೆಸರು ಕೃಷ್ಣಪ್ಪ ಅಂತೇಳಿ, ಹೋರಾಟ ಸಮಿತಿ ಅಧ್ಯಕ್ಷರು ಬಿ ಕೃಷ್ಣಪ್ಪ ಅಂತೇಳಿ, ಜಂಗಮಕೋಟೆ ಹಿರೇಬಲ್ಲ.
ಓಕೆ ಸರ್ ಸರ್ ಅದು ಜೊತೆ ಸೇರ್ಕೊಂಡು ನೀವು.
ಹಾಂ.
ಆದನಗಾರ ಹಳ್ಳಿ ಹಳ್ಳಿ ಬಳ್ಳಾರಿ ಇರ್ಬೋದು, ದಾವಣಗೆರೆ ಇರ್ಬೋದು, ಗದಗ್ ಇರ್ಬೋದು, ಹಾವೇರಿ ಇರ್ಬೋದು, ಆಂಧ್ರ ಇರ್ಬೋದು, ನಾವು ಅವ್ರ ಮುಖನೇ ನೋಡಿರಲ್ಲ. ರೈತರು ನಮ್ಮ ಮೇಲೆ ವಿಶ್ವಾಸದಿಂದ ಹಾಕಿ ಕಳಿಸ್ಬಿಡ್ತಾರೆ. ನಾವು ಇಪ್ಪತ್ತೈದು ವರ್ಷದಿಂದ ಇಷ್ಟೇ ಅವ್ರ ಹತ್ರ ನಾವು ನಡ್ಕೊಂತ ಪ್ರೀತಿ ವಿಶ್ವಾಸದಿಂದ ಅವರಿಗೆ ನ್ಯಾಯ ಬೆಲೆ ಕೊಟ್ಟು ನ್ಯಾಯಯುತವಾಗಿ ನಾವು ನಡ್ಕೊಂಡು ಬರ್ತಾ ಇದ್ರೆ ಒಬ್ಬ ಹೈದರಾಬಾದ್ನವರು ನಮ್ಮನ್ನ ತುಳಿಬೇಕು, ಇವ್ರು ಮೋಸ ಮಾಡಬೇಕು, ಇವ್ರನ್ನ ಏನೇ ಮಾಡಿ ಮುಗಿಸ್ಬಿಡ್ಬೇಕು ಅನ್ನೋ ಉದ್ದೇಶದಿಂದ ಮೂರ್ ಜನ ಅಣ್ತಮ್ಮಂದ್ರು ನಮ್ಗೆ ಎರಡು ಲಕ್ಷ ಚೆಕ್ ಕೊಡ್ತಾರೆ ಸರ್. ಎರಡು ಲಕ್ಷ ಚೆಕ್ ಕೊಟ್ಟು ಸುಮಾರು ಒಂದು ಒಂಬತ್ತು ಗಾಡಿ ಲೋಡು ಜೋಳ ಖರೀದಿ ಮಾಡ್ತಾರೆ. ಖರೀದಿ ಮಾಡಿರೋ ಜೋಳ ಯಾವುದೋ ಕಂಪನಿ ಹೆಸರು ಹೇಳ್ಬಿಟ್ಟು ಹಾಕ್ಸ್ಕೊಂಡು ಅವ್ರು ಸ್ವಂತ ಇಡ್ಸ್ಕೊಂಡು ದುಡ್ಡು ಮಾಡ್ಕೊಂತಾರೆ. ಸುಮಾರು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷದ್ದು ಸರಕನ್ನ ದುಡ್ಡು ಮಾಡ್ಕೊಂಡು ಕಳ್ಳ ಒಬ್ಬ ನಾಸೀರ್ ಅನ್ನೋನ್ ಕೈಲಿ ಕೊಟ್ಬಿಟ್ಟು ಅವನ್ನ ಬಚ್ಚಿಡ್ತಾರೆ. ಸುಮಾರು ಮೂರ್ ತಿಂಗಳಿಂದ ಇಬ್ಬರು ಅಣ್ತಮ್ಮಂದ್ರು ಇವಾಗೂನು ಸ್ವಿಚ್ ಆನ್ ಮಾಡಿಲ್ಲ. ಒಬ್ಬೊಬ್ಬ ದೊಡ್ಡವನು ಅವನ ಅಕ್ಬರು ಅವ್ರಿಗೆಲ್ಲ ಸಪೋರ್ಟ್ ಹೆಂಗ್ ಮಾಡ್ಬೇಕು ಏನ್ ಮಾಡ್ಬೇಕು ಅನ್ನೋ ಉದ್ದೇಶ ಹೇಳ್ಬಿಟ್ಟು ಅವ್ರಿಗೆ ಒಂದ್ ಸತಿ ನಮ್ಗೆ ನಂಬಿಸ್ಬಿಟ್ಟು ನಮ್ಮನ್ನ ನಮ್ಗೆ ಏನ್ ಹೇಳ್ತಾರೆ, ಅಣ್ಣ ದೊಡ್ಡ ಕಂಪನಿ, ನಮ್ಗೆ ಇದುವರೆಗೂ ಇಂಥ ಕಂಪನಿ ಸಿಕ್ಕಿಲ್ಲ, ನೀನು ಹಾಕ್ತಾರೆ. ನಮ್ಮ ಮಕ್ಕಳ ಮೇಲೆ ನಮ್ಮ ಮನೆ ದೇವ್ರ ಮೇಲೆ ಪ್ರಮಾಣ ಮಾಡಿಸ್ಕೊಂತಾರೆ. ಇದೇ ಅಕ್ಬರು ಅವ್ರ ತಮ್ಮಂದಿರು ಯಾವುದೇ ಕಾರಣಕ್ಕೂ ನಮ್ಮ ಮುಖಾಂತರನೇ ಕೊಡ್ಬೇಕು ಅಂತ ಕಂಪನಿ ಹೆಸರಲ್ಲಿ ಬಿಲ್ ಹಾಕ್ಸ್ಕೊಂಡು ಮಾ ಸರಕನ್ನ ಪಾಪ್ಕಾರ್ನ್ ಜೋಳನ ತರ್ಸ್ಕೊಂತಾರೆ. ತರ್ಸ್ಕೊಂಡಿರೋರು ಅವರು ಸ್ವಂತ ಕೋಲ್ಡ್ ಸ್ಟೋರ್ ಅಲ್ಲಿ ಇಟ್ಕೊಂಡು ಎಲ್ಲ ಸೇಲ್ ಮಾಡ್ಬಿಟ್ಟು ದುಡ್ಡು ಮಾಡ್ಕೊಂಡು ಬಚ್ಚಿಟ್ಕೊಂತಾರೆ. ಬಚ್ಚಿಟ್ಕೊಂಡ ತಕ್ಷಣ ನಮ್ಗೆ ಭಯ ಆಗ್ತದೆ, ಸ್ವಿಚ್ ಆಫ್ ಆನ್ ಆಗಿ ಆನ್ ಆಗಿರೋಲ್ಲ ಸ್ವಿಚ್ ಆಫ್ ಆಗ್ತದೆ. ನಾವು ಭಯಭೀತರಾಗ್ಬಿಟ್ಟು ಅವ್ರು ಹೈದರಾಬಾದ್ಗೆ ಹೋಗ್ತೀವಿ. ಒಬ್ಬ ಆದ್ರೆ ಪೊಲೀಸ್ ಅವರು ಇದು ಮೋಸ ಆಗಿರೋದು ಗ್ಯಾರಂಟಿ ಅಂತ ಹೇಳ್ಬಿಟ್ಟು ಅವ್ರ ನಮ್ಮ ಮೇಲೆ ಎಫ್ I R ಏನು ಹಾಕಲ್ಲ. ಆ ಮತ್ತೆ ನಾನು ಮೂರ್ ದಿವಸ ಬಿಟ್ಕೊಂಡು ಪೊಲೀಸ್ ಸ್ಟೇಷನ್ಗೆ ಹೋಗ್ತೀನಿ, ಸ್ವಾಮಿ ಈ ತರ ನಮ್ಗೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಸರಕು ತಕೊಂಡು ಮೋಸ ಮಾಡಿದ್ದಾರೆ, ಏನ್ ಮಾಡ್ಬೇಕು ಅಂತ. ಅವ್ರು ಪೊಲೀಸರು ಒಂದೇ ಮಾತು ಹೇಳ್ತಾರೆ, ನೀನು ಎಲ್ಲಿ ವ್ಯವಹಾರ ಮಾಡಿದೀಯಾ, ನೀನು ಎಲ್ಲಿ ಜೋಳ ತುಂಬಿದ್ಯಾ, ಅಲ್ಲಿಂದ ಪೊಲೀಸ್ ಕಂಪ್ಲೇಂಟ್ ಮಾಡಿಸ್ಕೊಂಡು ಎಫ್ I R ಮಾಡಿಸ್ಕೊಂಡ್ ಬಾ, ಅವ್ರು ಹಿಡ್ಕೊಡ್ತೀವಿ ಅಂತ. ಎಫ್ I R ಮಾಡಿಸ್ಕೊಂಡು ಹೋಗ್ತೀವಿ.
ಅವ್ರ ಮನೆಯಲ್ಲಿ ಒಂದು ಪೊಲೀಸ್ ಅವರಿದ್ದಾರೆ, ಒಂದು ಲೇಡಿ ಪೊಲೀಸು. ನಮ್ಮ ಮೊಬೈಲ್ ಇಲ್ಲಿಂದ ಬಿಟ್ಟ ತಕ್ಷಣ ಟ್ರೇಸ್ ಮಾಡಿಬಿಟ್ಟು ಅವ್ರನ್ನ ಎಸ್ಕೇಪ್ ಮಾಡೋ ಕೆಲಸ ಮಾಡ್ತಾರೆ. ಸುಮಾರು ಮೂರ್ ತಿಂಗಳು ಸ್ವಾಮಿ ತಿರುಗಿ ತಿರುಗಿ ಹೈದರಾಬಾದ್ ತಿರುಗಿ ತಿರುಗಿ ಅವ್ರನ್ನ ಒಬ್ಬನ ಮಾತ್ರ ಯಾರೋ ವಿಶಾಖಪಟ್ಟಣದಲ್ಲಿ ಇಟ್ಕೊಂಡ್ ಬರ್ತೀವಿ ಸ್ವಾಮಿ. ಇಟ್ಕೊಂಡ್ ಬಂದ ತಕ್ಷಣ ಅವನ್ ಏನ್ ಹೇಳ್ತಾನೆ, ನಮ್ಮ ಅಕ್ಕಗೆ ಫೋನ್ ಮಾಡಿ ಅಂತಾರೆ. ಅಕ್ಕ ಫೋನ್ ಮಾಡಿಸಿ, ಅಣ್ಣ ನಿಮ್ ದುಡ್ಡು ಐವತ್ತು ಲಕ್ಷ ದುಡ್ಡಿದೆ ನನ್ನ ಹತ್ರ ರೆಡಿ, ಉಳ್ದಿದ್ ಚೆಕ್ ತಗೊಂಡ್ ಬರ್ತೀವಿ ಅಂತ ಪೊಲೀಸ್ ಅವ್ರ ಮುಖಾಂತರ ಹೇಳ್ತಾರೆ. ಬರ್ತಾ ಇರ್ತಾರೆ ಸ್ವಾಮಿ. ಅಷ್ಟೊತ್ತಿಗೆ ಈ ಜಮೀರು ಎಂಟ್ರಿ ಆಗ್ತಾರೆ ಸ್ವಾಮಿ. ಇದಕ್ಕೆ ಆ ಐವತ್ತು ಲಕ್ಷ ಬಂದಿರೋದನ್ನ ಇವನು ಹೈದರಾಬಾದ್ ಬೆಂಗಳೂರು ತರ್ಸ್ಕೊಂಡು ನಮ್ಗೆ ಮೋಸ ಮಾಡೋ ಕೆಲಸ ಮಾಡಿರ್ತಾನೆ. ಎಲ್ಲ ನೇರ ಕಾರಣ, ಇಷ್ಟಾಗಕ್ಕೆ ಕಾರಣ ಜಮೀರ್ ಅಹಮದ್. ನಮ್ಮ ರೈತರು ಇವಾಗ ಹುಳ ಬೀಳ್ತಾರೆ. ಇದೇ ಸರಕು ಏಳು ವರ್ಷದಿಂದ ಆರ್ ಸಾವಿರ ಏಳು ಸಾವಿರ ಇದ್ದಿದ್ದು ಇವತ್ತು ಮೂರ್ ಸಾವಿರಕ್ಕೆ ಬೆಲೆ ಇಳ್ದಿದೆ. ನಾವು ಮೂರ್ ತಿಂಗಳಿಂದ ಒಂದು ಮೂಟೆ ತೆಗ್ದಿಲ್ಲ, ವ್ಯಾಪಾರ ಮಾಡಿಲ್ಲ. ಎರಡು ಕೋಟಿ ರೂಪಾಯಿ ನಾನೇನು ಒಂದ್ ಲಕ್ಷ ಎರಡು ಲಕ್ಷ ಆದ್ರೆ ಏನೋ ಅನ್ಕೋಬಹುದು. ಎರಡು ಕೋಟಿ ರೂಪಾಯಿ ರೈತರದ್ದು ವಂಚನೆ ಮಾಡಿದ್ರೆ ನಾನು ಎಲ್ಲಿಂದ ತಂದ್ಕೊಡೋ ಸ್ವಾಮಿ? ಇವರು ಮಾಡಿರೋ ಮೋಸ. ನಾನು ಪ್ರದೀಪ್ ಅವ್ರ ಮನೆಗೆ ಮೂರ್ ಸರ್ತಿ ಹೋಗಿದ್ದೀನಿ, ಎಂ ಸಿ ಅಣ್ಣ ಹತ್ರ ಮೂರ್ ಸರ್ತಿ ಹೋಗಿದ್ದೀನಿ, ಕೆ ಎಚ್ ಮುನಪ್ಪಣ್ಣ ಹತ್ರ ಮೂರ್ ಸರ್ತಿ ಹೋಗಿದ್ದೀನಿ, ದಂಬಾಲ್ ಬಿಟ್ಟಿದ್ದೀನಿ. ಅಣ್ಣ ನಮ್ಗೆ ನ್ಯಾಯ ಮಾಡಿ, ನನ್ಗೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ. ನನ್ನಂತ ರೈತರು ಇನ್ನ ಮೂರ್ ಸುಮಾರು ಜನ ಇಲ್ಲಿ ಬಂದಿದ್ದಾರೆ, ಅವ್ರಿಗೆ ಮೂರ್ನಾಲ್ಕು ಕೋಟಿ ವಂಚನೆ ಮಾಡಿದ್ದಾರೆ. ಏನೇ ಮಾಡಿ ಇದಕ್ಕೆ ನ್ಯಾಯ ಮಾಡಿ, ಇನ್ನೊಬ್ಬರು ಇನ್ನೊಬ್ಬ ರೈತ ಕುಟುಂಬಕ್ಕೆ ಈ ತರ ಅನ್ಯಾಯ ಆಗ್ಬಾರ್ದು ಅಂತ ಹೇಳಿ ಯಾವ ಒಂದು ಮೂರ್ ತಿಂಗಳಿಂದ ನಿದ್ದೆ ಮಾಡ್ತೀರಾ ನಾನು ಓಡಾಡ್ತಾನೆ ಇದ್ದೀನಿ. ಇವರು ಯಾರು ಸ್ಪಂದನೆ ಮಾಡಿಲ್ಲ ನನಗೆ. ಒಬ್ಬರು ನನ್ನ ಮಾತಿಗೆ ಒಂದಕ್ಕೂ ಒಂದು ಮಾತು ಅವ್ರ ಜಮೀರ್ ಫೋನ್ ಮಾಡಿ ಹೇಳಿದ್ರೆ ಅವನ ಒಂದು ಗಂಟೆಯಲ್ಲಿ ನನ್ನ ಅಮೌಂಟ್ ಇಲ್ಲ ರೈತರದ್ದು ಬಂದು ಸೇರ್ತಾ ಇತ್ತು. ಆದ್ರೆ ಯಾರು ಆ ಕೆಲಸ ಮಾಡ್ಲಿಲ್ಲ. ನಾನು ಒಂದೇ ದಾರಿ ಹಿಡ್ದೆ, ಅಣ್ಣವ್ರ ಹತ್ರ ಹೋದೆ, ನಮ್ಮ ಅಧ್ಯಕ್ಷರ ಹತ್ರ, ಅಣ್ಣ ನನಗೆ ಈ ತರ ಮೋಸ ಆಗ್ಬಿಟ್ಟಿದೆ, ನನ್ಗೇನೇ ಮಾಡಿ ಸಹಾಯ ಮಾಡ್ಬೇಕು, ಈ ತರ ಈ ತರ ರೈತರ ದುಡ್ಡು ಅದು ತುಂಬಾ ಅನ್ಯಾಯ ಆಗ್ಬಿಟ್ಟಿದೆ ಅಂತೇಳಿ ಹತ್ಕೊಂಡೆ. ಮತ್ತೆ ಜಮೀರ್ ಅವರು ಚಿಕ್ಕಬಳ್ಳಾಪುರ ಬರ್ತಾರೆ, ಇದೇ ಇಪ್ಪತ್ತೊಂಬತ್ತನೇ ತಾರೀಕು ಹೋದ ತಿಂಗಳು. ನಾನು ರಕ್ತದಲ್ಲಿ ಲೆಟರ್ ಬರ್ಸ್ ನಮ್ಮ ಮೀಡಿಯಾ ಅಣ್ಣ ತಮ್ಮಂದ್ರಿಗೆ ತಪ್ಸ್ಕೊಳ್ಳಕ್ಕೆ ಅವರು ಹಿಂದೆ ಹೋಗ್ತಾರೆ. ಆದ್ರೆ ನಮ್ಮ ಮೀಡಿಯಾ ಅಣ್ಣ ತಮ್ಮಂದ್ರು ಅವ್ರು ಬಿಡ್ಲಿಲ್ಲ. ಮೀಡಿಯಾ ಅಣ್ಣ ತಮ್ಮಂದ್ರಿಗೆಲ್ಲ ಗೊತ್ತು ಇವ್ರಿಗೆ ಮೋಸ ಆಗಿದೆ, ಇವ್ರು ಮೋಸ ಮಾಡಿರೋರು ಅನ್ನೋದು ಗೊತ್ಬಿಟ್ಟು ಅವ್ರ ಕ್ವಶನ್ ಮೇಲೆ ಕ್ವಶನ್ ಕ್ವಶನ್ ಮೇಲೆ ಕ್ವಶನ್ ಹೇಳಿದ ತಕ್ಷಣ ಲಾಸ್ಟ್ ಅಲ್ಲಿ ತಪ್ಸ್ಕೊಳ್ಳಕ್ಕೆ ನಮ್ಮ ರೈತರು ಅನ್ನದಾತರು, ನಾನು ಅವ್ರಿಗೆ ಮೋಸ ಮಾಡಕ್ ಬಿಡಲ್ಲ ಅಂತ ಹೇಳ್ಬಿಟ್ಟು ಲಾಸ್ಟ್ ಅಲ್ಲಿ ಏನ್ ಹೇಳ್ತಾರೆ, ನಮ್ಮ ಅಂಜನಪ್ಪಣ್ಣಗೆ ಜವಾಬ್ದಾರಿ ಒಪ್ಸಿದೀನಿ, ಅವ್ರನ್ನ ನಾಳೆನೇ ಅಕ್ಬರ್ ಅನ್ನೋರ್ನ ಕರ್ಸ್ಬಿಟ್ಟು ಅವ್ರದ್ದು ಏನಿದ್ರೆ ಅದು ಅವ್ರಿಗೆ ಇಸ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಹೋದವನು ಮಾರನೇ ದಿವಸ ಅವರ ಗೌರ್ಮೆಂಟ್ ಕಾರು ಗೌರ್ಮೆಂಟ್ ಕಾರ್ ಕಳ್ಸ್ಬಿಟ್ಟು ಲಕ್ಷ್ಮೀನಾರಾಯಣನವರು ಅವರ ಪರ್ಸನಲ್ ಪಿ ಎನ್ ಕಳ್ಸ್ಬಿಟ್ಟು ಪ್ರೆಸ್ ಮೀಟ್ ಕೊಡ್ತಾರೆ. ಏನಂತ, ನಮ್ಮ ತಮ್ಮಂದ್ರಿಗೂ ಅವ್ರಿಗೂ ಸಂಪದ ಸಂಬಂಧ, ನನಗೆ ಸಂಬಂಧ ಇಲ್ಲ, ನಾನು ಕೊಡುವಷ್ಟಿಲ್ಲ, ಜಮೀರ್ಗೂ ನಮ್ಗೆ ಸಂಬಂಧ ಇಲ್ಲ ಅಂತ ಹೇಳ್ಸ್ಬಿಟ್ಟು ಅವನ ಅದೇ ಜೀಪಲ್ಲಿ ಹಾಕ್ಬಿಟ್ಟು ಹೈದರಾಬಾದ್ ಕಳಿಸ್ತಾರೆ.
ಇದೇನೇನಪ್ಪ ನೀನು ಒಬ್ಬ ಒಬ್ಬ ಮಂತ್ರಿ ಆಗಿ ಮಾಡೋ ಕೆಲಸ ಇದೇನಾ? ನೀನು ನಾಲಾಯಕ ಮಂತ್ರಿ. ನೀನು ಏನಾದ್ರೂ ನಮ್ಮದು ರೈತರ ದುಡ್ಡು ಕರೆಕ್ಟ್ ಆಗಿ ನ್ಯಾಯಯುತವಾಗಿ ತಂದು ಕೊಡ್ಸ್ಲಿಲ್ಲ ಅಂದ್ರೆ ನಿನ್ ಮನೆ ಮುಂದೆ ಬಂದು ಕೂತ್ಕೊಂತೀವಿ. ನೀನು ಎಲ್ಲಾದ್ರೂ ಮೀಟಿಂಗ್ ಮಾಡೋ ಅಲ್ಲೇ ಬಂದು ನೀನ್ ಕಾರ್ಗಟ್ಟ ಮಲ್ಕೊಂತೀವಿ. ಏನೇ ಆಗ್ಲಿ ನಮ್ಗೆ ನ್ಯಾಯ ಕೊಡೋಕೆ ನಮ್ಮ ರೈತರ ಅಣ್ಣ ತಮ್ಮಂದ್ರೆಲ್ಲ ನಮ್ ಸಪೋರ್ಟ್ ಇದ್ದಾರೆ. ನಾನು ಯಾವುದೇ ಕಾರಣಕ್ಕೂ ನಾನು ವಿಷ ಕುಡ್ದು ಸತ್ತೋಗ್ಬೇಕು ಅನ್ಕೊಂಡಿದ್ದೆ. ನಮ್ಮ ಅಧ್ಯಕ್ಷರೆಲ್ಲ ಹೇಳ್ತಾರೆ, ನೀನು ಭಯ ಬೀಳ್ಬೇಡ, ನಾವಿದ್ದೀವಿ ನಿಮ್ ಜೊತೆಗೆ, ನಾವಿದ್ದು ಅವ್ರು ಹೋರಾಟ ಮಾಡಿ ಅವನು ಯಾವನೇ ಆಗ್ಲಿ ಬಡ್ಡಿ ಸಮೇತ ನಿನ್ ಕೊಡ್ತೀವಿ ಅಂತೇಳಿ ಆ ನಮ್ಮ ಅಧ್ಯಕ್ಷರೆಲ್ಲ ಆಶ್ವಾಸನೆ ಕೊಟ್ಮೇಲೆ ನನಗೆ ಧೈರ್ಯ ಬಂದು ಅವ್ರ ಹತ್ರ ಕೇಳ್ಕೊಂಡೆ, ಸ್ವಾಮಿ ಎಲ್ಲಾ ರೈತರದ್ದು ಸ್ವಾಮಿ ಇದು, ನಾನು ವ್ಯಾಪಾರ ಮಾಡ್ತಾ ಇದ್ರೆ ಐದಾರು ಸಾವಿರ ಏಳು ಸಾವಿರ ಇದ್ದಿದ್ದು ಜೋಳ, ನಾವು ವ್ಯಾಪಾರ ಮಾಡಿಲ್ಲ, ಇವತ್ತು ಮೂರ್ ಸಾವಿರಕ್ಕೆ ಬಂದಿದೆ ಸ್ವಾಮಿ. ರೈತರಿಗೆ ನಾವು ಇಷ್ಟು ದಿನ ಇಷ್ಟು ವರ್ಷ ಸರ್ವಿಸ್ ಮಾಡಿದೀವಿ, ಇಷ್ಟು ಅನುಕೂಲ ಮಾಡಿದೀವಿ, ನಮ್ಗೆ ಯಾಕೆ ಈ ತರ ಮೋಸ ಮಾಡ್ತಾ ಇರೋದಕ್ಕೆ ಇವರು ಮಂತ್ರಿ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಕೇಳ್ಕೊಂಡಾಗ ಅವ್ರು ಒಂದೇ ಮಾತು ಹೇಳಿದ್ರು, ಇಲ್ಲ ಚಿಕ್ಕಬಳ್ಳಾಪುರ ಒಂದು ಧರಣಿ ಮಾಡೋಣ, ಅವರು ಬಂದು ಕೊಡೋವರೆಗೂ ಇಲ್ಲೇ ಡಿ ಸಿ ಆಫೀಸ್ ಹತ್ರ ಒಂದು ಪೆಂಡಲ್ ಹಾಕಿ ಇಲ್ಲೇ ಕುತ್ಕೊಳ್ಳೋಣ ಅಂತ ನಮ್ಗೆ ಅಧ್ಯಕ್ಷರು ಹೇಳಿದ್ದಾರೆ. ತುಂಬಾ ಜನ ನಮ್ಗೆ ಸಹಾಯ ಮಾಡಕ್ ಬರ್ತಾ ಇದ್ದಾರೆ. ಇದಕ್ಕೆ ಒಂದೇ ಒಂದು ಹೇಳಕ್ ಇಚ್ಛೆ ಪಡ್ತೀನಣ್ಣ, ಅವರು ಜಮೀರ್ ಅಹಮದ್ ಅವರು ಮಂತ್ರಿ ಸ್ಥಾನದಿಂದ ಕೂಡಲೇ ಇಳಿಬೇಕು. ಅವರು ಕಳ್ಳರಿಗೆ ಸಪೋರ್ಟ್ ಮಾಡಿದ್ದಾರೆ, ಇವರು ಒಬ್ಬ ಕಳ್ಳ, ಕಳ್ಳರಿಗೆ ಸಪೋರ್ಟ್ ಮಾಡೋರು ಅವ್ರಿಗಿಂತ ಡಬಲ್ ಕಳ್ಳ. ಯಾಕಪ್ಪ ನಿಮ್ಗೆ ನಮ್ಮ ರೈತರ ಮೇಲೆ ಇಷ್ಟೊಂದು ಕೋಪ, ಇಷ್ಟೊಂದು ದ್ವೇಷ? ನಿಮ್ಮ ಸ್ವಜಾತಿ, ನಿಮ್ಮವರು, ನಿಮ್ ಕುಟುಂಬಸ್ಥರು, ನಿಮ್ಮ ಸಂಬಂಧಿಕರು ಅಂತ ಹೇಳ್ಬಿಟ್ಟು ನಮ್ಗೆ ಮೋಸ ಮಾಡೋದ ನಿನ್ ಕೆಲ್ಸ? ಬಂದು ಅದೇ ಒಂದು ಹತ್ತು ನಿಮಿಷ ಅವನ್ ಕರ್ಸ್ಬಿಟ್ಟು, ಅಣ್ಣ ಈ ತರ ಪ್ರಾಬ್ಲಮ್ ಆಗಿದೆಯಲ್ಲ, ಅವನು ಕರ್ಸಿ ನಮಗೂ ಕರ್ಸಿ ಏನೋ ಒಂದು ಹೆಚ್ಚು ಕಮ್ಮಿ ಮಾಡಿಸಿ ಕ್ಲಿಯರ್ ಮಾಡೋದ್ ಬದಲು ಅಣ್ಣ ಹೋಗೋರಲ್ಲ, ನಮ್ ಕಷ್ಟ ಹೇಳಕ್ಕೆ ಬಂದಿದೀವಿ. ನಮ್ಮ ಇನ್ನೊಬ್ರು ಹೇಳ್ತಾರೆ ನೀನ್ ಮೀಡಿಯಾ ಮುಂದೆ ಹೋಗ್ಬೇಡ, ನೀನ್ ದುಡ್ಡು ಕೊಡಿಸ್ತೀವಿ. ಎಲ್ಲಿ ನಮ್ಮ ಮೀಡಿಯಾ ಮುಂದೆ ಹೋಗ್ತೀರಾ, ನನ್ನ ರೂಮಲ್ಲಿ ಏನ್ ಹಾಕೊಂಡು ಸತ್ತೋಗ್ಬೇಕು. ಮೀಡಿಯಾ ಮುಂದೆ ಬಂದ್ರು ವಸೂಲಾಗ್ತಾ ಇಲ್ವಲ್ಲ ಇದು. ಅವ್ರು ಕೊಡಕ್ಕೆ ಇಂಟ್ರೆಸ್ಟೇ ಇಲ್ಲ, ಕೊಡ್ಸಕ್ಕೂ ಇಂಟ್ರೆಸ್ಟ್ ಇಲ್ಲ. ಯಾಕೆ ಇವರು ಒಂದು ಬಾಯಿ ತೆಗಿತಾ ಇಲ್ವಲ್ಲ ಮಂತ್ರಿಗಳು, ಎಂ ಎಲ್ ಎಗಳಿರ್ಬೋದು, ಎಂ ಪಿಗಳಿರ್ಬೋದು, ಇವ ಜನಪ್ರತಿನಿಧಿಗಳು ಯಾರು ಇದ್ರ ಬಗ್ಗೆ ಒಂದು ಮಾತು ಹೇಳಕ್ಕೆ ಆಗ್ತಾ ಇಲ್ವಲ್ಲ ಅವ್ರ ಕೈಲಿ. ಇವತ್ತು ನೋಡೋಣ, ನಾನು ಒಂದೇ ಒಂದು ಹೇಳಕ್ ಇಚ್ಛೆ ಪಡ್ತೀನಿ, ನಮ್ಮ ರಾಜಕೀಯದವರು ಅವರ ಸ್ವಂತಕ್ಕಾಗಿ ನಮ್ಮನ್ನು ಯೂಸ್ ಮಾಡ್ತಾರೆ. ನಮಗೆ ನ್ಯಾಯ ಕೊಡ್ಸೋರು ನಮ್ಮ ರೈತ ಮುಖಂಡರು ಇರ್ಬೋದು, ನಮ್ಮ ಅಧ್ಯಕ್ಷರು, ಇಂಥವರಿಂದ ನಾವು ಏನೋ ನ್ಯಾಯ ಪಡೆಯಬಹುದೇ ಹೊತ್ತು ರಾಜಕೀಯದವರಿಂದ ನಾವು ನ್ಯಾಯ ಪಡಕ್ಕಾಗಲ್ಲ. ಮೂರ್ ತಿಂಗಳಿಂದ ಅವನ ಮನೆಗೆ ಹೋಗಿದ್ದೀವಿ, ಕೈ ಕಾಲು ಇಟ್ಕೊಂಡಿದೀವಿ, ಕೊಡಪ್ಪ ರೈತರದು ಅಂತ, ಬಗ್ಲಿಲ್ಲ ಅವನು. ಮತ್ತೆ ಮೀಡಿಯಾ ಮುಂದ್ಗಡೆ ಬಂದಿದ್ದೀವಿ, ಬಗ್ಲಿಲ್ಲ. ಜನಪ್ರತಿನಿಧಿಗಳ ಹತ್ರ ಹೋಗಿದ್ದೀವಿ, ಬಗ್ಲಿಲ್ಲ. ಕೊನೆಯದಾಗಿ ನಾವು ರೋಡ್ಗೆ ಬಂದು ಧರಣಿ ಮಾಡಕ್ಕೆ ಬಂದಿದೀವಿ. ಇನ್ನಾದ್ರೂ ಬಗ್ತಾರೆ ಇಲ್ಲ ನೋಡ್ಬೇಕಣ. ದಯವಿಟ್ಟು ಅವ್ರಿಗೆ ಒಂದೇ ಒಂದು ಸಂದೇಶ, ಇದು ಮೋಸದವ್ರಿಗೆ ಮೋಸ ಮಾಡ್ತಾ ಇದ್ದಾನೆ ಅವನು, ಮೋಸ ಮಾಡಬಾರ್ದು. ನಾವು ನ್ಯಾಯಯುತವಾಗಿದ್ದೀವಿ, ನಾವು ಜನ ಮುಂದ್ಗಡೆ ಬಂದಿದ್ದೀವಿ. ಅವನು ನ್ಯಾಯಯುತವಾಗಿದ್ರೆ ಜನ ಮುಂದ್ಗಡೆ ಬಂದು ಹೇಳಿ, ಹೈದರಾಬಾದ್ ಕಳ್ಳರಿಗೆ ಸಪೋರ್ಟ್ ಮಾಡ್ತಾ ಇದ್ದಾನೆ ಅವನು. ಅವನು ಯಾವ ನ್ಯಾಯಕ್ಕೂ ಅವನ ನಾಲಾಯಕು ನಾಲಾಯಕ ಅವನು. ಅವರು ಸಂಪುಟದಿಂದ ಕಿತ್ತು ಬಿಸಾಕ್ಬೇಕು. ರೈತರಿಗೆ ಈ ತರ ಕಳ್ಳರಿಗೆ ಮೋಸ ಮಾಡ್ತಾ, ಕಳ್ಳರಿಗೆ ನ್ಯಾಯ ಮಾಡ್ತಾ ಇದ್ದಾನೆ. ನಿಯತ್ತಾಗಿರೋರ್ಗೆ ನ್ಯಾಯ ಕೊಡ್ತಾ ಇಲ್ಲ. ಅವರು ನಾಯಲಾಯಕು ಅಂತ ಹೇಳ್ಬಿಟ್ಟು ಈ ಮಾತಲ್ಲಿ ಎರಡು ಮಾತು ಮಾತ್ಕೊಳ್ಳೋಕೆ ಅವಕಾಶ ಮಾಡ್ಕೊತಾರೆ. ಎಲ್ಲರಿಗೂ ನಮಸ್ಕಾರ.
ನಾ ನಮ್ಮ ರೈತರದು ರೈತರ ಬೆವರು ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ನಮ್ಮದು ಮಾತ್ರ. ನಮ್ಮ ಥರ ಸುಮಾರು ಇನ್ನೂ ಎರಡು ಕೋಟಿ ಜನ ಇವತ್ತು ಬಂದಿದ್ದಾರೆ. ಎರಡು ಕೋಟಿ ಮುಣಗ್ಸಿರೋರೆಲ್ಲ ರೈತರೆಲ್ಲ ಬಂದಿದ್ದಾರೆ. ಇದಕ್ಕೆಲ್ಲ ಮೂಲ ಉದ್ದೇಶ ನಮ್ಮ ಜಮೀರ್ ಸಾಹೇಬರು. ಅವರು ಅವರಿಗೆ ಕುಮ್ಮಕ್ಕು ಕೊಟ್ಬಿಟ್ಟು ಅವ್ರಿಗೆ ಪಾಲ್ದಾರೆ ಪಾಲು ಇರ್ಬೋದು ಅಂತ ನಮ್ಮ ಮನಸ್ಸಿಗೆ ಅನ್ಸ್ ಅನಿಸ್ತಾ ಇದೆ. ಅವರಿಂದ ಪೊಲೀಸವರು ತನಿಖೆ ಮಾಡ್ತಾಯಿಲ್ಲ, ಕ್ಯಾಬಿನೆಟ್ ಮಂತ್ರಿ ಅಂತ. ಇವಾಗ ನಾವು ವಿಷ ಕುಡಿಯೋ ಮಟ್ಟಕ್ಕೆ ಬಂದುಬಿಟ್ಟಿದ್ದೀವಿ. ನಮ್ಮ ಕೋಡಿಹಳ್ಳಿ ಚಂದ್ರಶೇಖರಣ್ಣ ಹತ್ರ ಹೋದವು, ಬೈರೇಗೌಡ್ರಣ್ಣ ನಾವೆಲ್ಲ, ಅಣ್ಣ ತುಂಬ ಕಷ್ಟದಲ್ಲಿದ್ದೀವಣ್ಣ, ರೈತರು ತುಂಬ ಹಿಂಸೆ ಕೊಡ್ತಾಯಿದ್ದಾರೆ, ನಮ್ಗೆ ಅವ್ರು ದುಡ್ಡು ಕೊಡಬೇಕು ಹಾಂ ಅಂತ ಹೇಳಿದ್ರೆ ಅವ್ರು ಏನು ಹೇಳಿದ್ರು, ಇಲ್ಲ ನಿಮ್ಮ ಜೊತೆಗೆ ನಾವಿದ್ದೀವಿ, ಹೋರಾಟ ಮಾಡಿ ಏನೇ ಆಗಲಿ ಅವರ ಬಡ್ಡಿ ಸಮೇತ ನಾವು ಇಸ್ಕೊಡ್ತೀವಿ ಅಂಥೇಳಿ ಇವತ್ತು ತುಂಬ ರೈತರು ನಮಗೆ ಸಪೋರ್ಟ್ ಮಾಡಿ ದ ಮೆರವ ಧರಣಿ ಮಾಡಿ ಮನವಿ ಕೊಟ್ಟಿದ್ದೀವಿ ಸರ್ ಗೌರ್ಮೆಂಟ್ಗೆ. ನನಗೆ ಒಂದು ಕೋಟಿ ಎಂಬತ್ತೊಂಬತ್ತು ಲಕ್ಷ ಬರ್ಬೇಕು ಸರ್.
ಸರ್, ಈ ಮೂಲತಃ ಈಗ ಹಲ- ಹಲವು ಪ್ರಮುಖ ಒತ್ತಾಯಗಳಿವೆ.
ಹಾಂ
ಒಂದು ಮೆಕ್ಕೆಜೋಳ, ಕೆ ಡಬ್ಲ್ಯೂ ಮತ್ತು ಈಗ
ಹೌದು ಸ್ವಾಮಿ, ಇವಾಗ ನಮ್ಮ ರೈತರು ನಮ್ಮ ದೇಶದ ಬೆನ್ನೆಲುಬು ಸ್ವಾಮಿ. ಅವರು ಏನು ಏನು ಅಂದ್ಕೊಂಡ್ರು ಅವ್ರು ಒಂದಾದರೆ ಯಾರು ಕ ಗೋರ್ಮೆಂಟು ತಡೆಯೋಕ್ಕಾಗಲ್ಲ, ಯಾರೂ ತಡೆಯೋಕ್ಕಾಗಲ್ಲ. ನೋಡಿ, ಇವತ್ತು ಸುಮಾರು ಸಾವಿರಾರು ಜನದಲ್ಲಿ ರೈತರು ಈ ಥರ ನಮ್ಮ ವರ್ತಕರಿಗೆ, ನಮ್ಮ ಸಣ್ಣ ಪುಟ್ಟ ರೈತರಿಗೆ ತೊಂದರೆ ಆಗಿದೆ ಅಂತ ಹೇಳ್ಬಿಟ್ಟು ಸಾವಿರಾರು ಜನ ಬಂದು ನಮ್ಮ ಕೈ ಜೋಡಿಸಿದ್ದಾರೆ. ನಮಗೆ ಅದೇ ಅವರ ಬೆನ್ನ ಅವರಿಂದನೇ ನಮಗೇನೋ ಒಂದು ನ್ಯಾಯ ಸಿಗುತ್ತೆ ಅಂತ ಆಶ್ವಾಸನೆಯಲ್ಲಿ ಇದ್ದೀವಿ ಸರ್.
ಈಗ ಜಮೀರ್ ವಿಷಯದಲ್ಲಿ ಈಗ ಆಲ್ರೆಡಿ ಎಸ್ ಪಿ ಅವ್ರ ಕಡೆ ನೋಟಿಸ್ ಮಾಡಿದವ್ರ ಕಡೆ.
ಜಮೀರ್ ಅವ್ರ ಮೇಲೇನು ಎಫ್ I ನಮ್ಮ ಅಧ್ಯಕ್ಷರು ನಾವೆಲ್ಲ ಸೇರಿಕೊಂಡು ಎಫ್ I R ಇದು ಮಾಡೋಕ್ಕೆ ಒಂದು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವ್ರು ಎಫ್ I R ಮಾಡ್ತೀವಿ ಅಂತ ಹೇಳಿದ್ದಾರೆ. ಅವ್ರ ಮೇಲೂ ನಾವು ಎಫ್ I R ಮಾಡಿಸ್ತೀವಿ.
ಸರ್, ಇಪ್ಪತ್ತನೇ ತಾರೀಕು ಇಪ್ಪತ್ನಾಲ್ಕನೇ ತಾರೀಕು ಗಡುವು ಕೊಟ್ಟಿದ್ದಾರೆ. ಈಗ ಮುಂದಿನ ದಿನಗಳಲ್ಲಿ ಹೇಗೆ ಸರ್ ಈಗ?
ಇವಾಗ ನಾ ನಮ್ಮ ಅಧ್ಯಕ್ಷರು ನಾವು ಏನು ಹೇಳಿದ್ದಾರೆ, ನಾಲ್ಕೈದು ದಿವಸ ಗಡುವು ಕೊಡ್ತೀವಿ, ಅದಕ್ಕೂ ಆವಾಗೂ ಬಗ್ಗಿಲ್ಲ ಅಂದರೆ ಮತ್ತೆ ಅವ್ರ ಮನೆ ಮುಂದ್ಗಡೆ ಹೋಗಿ ಧರಣಿ ಕೂತ್ಕೊತೀವಿ ಅಂತೇಳಿ ಹೇಳಿದ್ದೀವಿ ಸರ್. ನಮ್ಮ ಹೆಸರು ರಾಮಕೃಷ್ಣಪ್ಪ ಸರ್, ಜೋಳದ ಕಿಟ್ಟಣ್ಣ.